ಈಗ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು. ಅವರು ಯಾವ ವರ್ಗನೂ ಪ್ರೀತಿಸಿದವರಲ್ಲ. ಧರ್ಮದ ಹೆಸರಿನಲ್ಲಿ ರಾಷ್ಟ್ರವನ್ನು ಒಡೆಯಲಿಕ್ಕೆ ಹೊರಟವರು. ಅದರಲ್ಲಿ ಭಾಗಶಃ ಯಶಸ್ಸನ್ನು ಪಡೆದಿದ್ದು, ಮುಂದಿನ ದಿನ ಅದು ಅವ್ರಿಗೆ ಮಾರಕ ಆಗೋ ದಿನ ಬರ್ತಾ ಇದೆ. ಅದಕ್ಕೆ ಅವ್ರು ಬೇರೆ ಇನ್ನೇನು ಅವರಲ್ಲಿ ನಾನು ವಿದ್ಯಾರ್ಥಿ ದೆಸೆಯಿಂದ ನೋಡ್ತಾ ಇದ್ದೀವಿ. ಅವರು ಧರ್ಮಾಧಾರಿತವಾಗಿ ಮಾತಾಡೋದು ಬಿಟ್ಟರೆ ವಿಷಯಾಧಾರಿತವಾಗಿ, ಅಭಿವೃದ್ಧಿ ಆಧಾರಿತವಾಗಿ, ಅಥವಾ ಈ ಹ್ಯಾವ್ಸ್ ಆ್ಯಂಡ್ have knots, ಉಳ್ಳವರು ಮತ್ತು ಬಡವರ ಅಂತರವನ್ನು ಕಡಿಮೆಗೊಳಿಸ್ತಕ್ಕಂಥ ಯೋಜನೆಗಳು ಅವರ ಹತ್ರ. ಅವರೆಲ್ಲ ಅಂಬಾನಿ, ಅದಾನಿ ಆಗಿರಾಕಿಗಳು. ಹಾಗಾಗಿ ಅವ್ರ ಬಗ್ಗೆ ನಾವು ಹೆಚ್ಚಾಗಿ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ರಾಜ್ಯಾದ್ಯಂತ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ ಸರ್, ಪ್ರತಿ ಜಿಲ್ಲೆಗಳಲ್ಲೂ ಕೂಡ.
ಸರ್, ಬಜೆಟ್
ಈಗ ನಾವು ಅದನ್ನ ಅವರ ಹಕ್ಕನ್ನು ನಾವೇನು ಮೊಟಕುಗೊಳಿಸೋದಿಲ್ಲ. ಅವ್ರು ಅದಕ್ಕೆ ವಿಷಯಾಧಾರಿತವಾಗಿ ಮಾಡಿ, ವಿಷಯನೇ ಇಲ್ಲದೆ ಇರ್ತಕ್ಕಂಥ ವಿಷಯನ ಎತ್ಕೊಂಡು ಅವ್ರು ಪ್ರತಿಭಟನೆ ಮಾಡ್ತಾರೆ ಅಂತಾರೆ. ಅವರ ಬೌದ್ಧಿಕ ಮಟ್ಟನ ಅವರು ತೋರಿಸ್ಕೊತಾ ಇದ್ದಾರೆ ಅಷ್ಟೇ. ಗವರ್ನರ್ ಸ್ಪೀಚ್ ಮೇಲೆ ಅವರು ಮಾತಾಡೋದಂಥ ವಿಚಾರಗಳನ್ನ ಗಮನಿಸಿದ್ದೀವಿ. ಯಾವ್ದಾದ್ರು ಒಂದು ಅಂಶ ತಪ್ಪಾಗಿತ್ತು ಅಂತ ಹೇಳಿದ್ರ, ನೀವು ಇದನ್ನ ಅನುಷ್ಠಾನ ಮಾಡಿಲ್ಲ, ಇದನ್ನ ಹೇಳೋದು ಸುಳ್ಳು ಅಂತ ಹೇಳಿದ್ರ, ಸುಳ್ಳು ಹೇಳ್ಸಿದ್ರಿ ಅಂತ ಹೇಳಿದ್ರ ಹೊರತು ಯಾವ್ದನ್ನ ಸುಳ್ಳು ಹೇಳ್ಸಿದ್ರಿ ಅಂತ ಒಂದಾರು ಅಂಶ ಎತ್ತಿ ಹೇಳಿದ್ರ? ನಾನು ಗಮನಿಸ್ತಾ ಇದ್ದೆ.
ಬರ್ಕೊಟ್ಟಿದ್ದಾರೆ
ರಾಜ್ಯಪಾಲ ನಾವು ಬರ್ಕೊಟ್ಟಿದ್ದದ್ದು ಸುಳ್ಳು ಅನ್ನೋದಾದ್ರೆ ಅದನ್ನು ನಿರೂಪಣೆ ಮಾಡ್ತಕ್ಕಂಥ ಅವಕಾಶಗಳು ಪೂರ್ತಿ ಅವ್ರಿಗೆ ಇದ್ದದ್ದು. ಅದು ಯಾವುದನ್ನು ಹೇಳ್ದೇನೆ ಇದನ್ನ ಗವರ್ನರ್ ಕೈಲಿ ಸುಳ್ಳು ಹೇಳ್ತೀರಿ ಸುಳ್ಳು ಹೇಳ್ತೀರಿ ಅಂತಲೇ ಮಾತ್ರ ಹೇಳಿದ್ರು. ಯಾವ ಯಾವ ವಿಚಾರ ಸುಳ್ಳು ಒಬ್ರು ಹೇಳಿಲ್ಲ. ಅದಕ್ಕೆ ಬಿಟ್ಬಿಟ್ಟು ಬೇರೆ ಡಿವಿಯೇಟ್ ಆಗಿ ಬೇರೆ ಬೇರೆ ವಿಚಾರಕ್ಕೆ ಹೋದ್ರು. ಈಗಲೂ ಅಷ್ಟೇ, ಸಿದ್ದರಾಮಯ್ಯನ ಅರ್ಥ ಅರ್ಥೈಸ್ಕೊಳ್ಳೋಂಥ ಶಕ್ತಿ ಯೋಗ್ಯತೆ ಇಲ್ದವರು ಅಥವಾ ಅದ್ರ ಬಗ್ಗೆ ಆರ್ಥಿಕ ವಿಚಾರಗಳನ್ನ ಅರಿವಿಲ್ಲದೆ ಇರ್ತಕ್ಕಂಥವ್ರು ಮಾತಾಡ್ತಕ್ಕಂಥ ಮಾತು ಇದು ಅವ್ರ ವಿವೇಚನೆಗೆ ಬಿಟ್ಟಂಥ ವಿಚಾರ. ನಾವು ಅದನ್ನ ಸದನದಲ್ಲಿ ಉತ್ತರ ಕೊಡ್ತೀವಿ.
ಸರ್, ಚಲವಾದ್ ನಾರಾಯಣ ಸ್ವಾಮಿ ಒಂದು ಟೀಕೆ ಮಾಡಿದ್ದಾರೆ ಸರ್, ನಮ್ಮ ಜನರಿಗೆ ಅನ್ಯಾಯ ಮಾಡಿದ್ಕೆ ನೀವು ಕುಣ್ತಿದ್ದೀರಿ ಅನ್ನೋ ಆಂಗಲ್ ಅಲ್ಲಿ.
ಬಜೆಟ್ ವಿಚಾರ
ಅವರು ವಾರಸುದಾರರು ನಮ್ಮ ಸಮಾಜಕ್ಕೆ ಆಗಲಿ ಪರಿಶಿಷ್ಟ ಜನಾಂಗಕ್ಕೆ ಆಗಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವ್ರ ಹೋರಾಟ, ಅವ್ರ ಹಿನ್ನೆಲೆ ನಮಗೂ ಚೆನ್ನಾಗಿ ಗೊತ್ತಿದೆ. ಮಾತಿನಲ್ಲಿ ಇತಿಮಿತಿ ಇರಲಿ. ಅವ್ರ ಪಕ್ಷ ಅವ್ರನ್ನ ವಿರೋಧ ಪಕ್ಷದ ನಾಯಕರಾಗಿ ಮೇಲ್ಮನೆಯಲ್ಲಿ ಕೊಟ್ಟಿದ್ದಾರೆ. ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಅವರು ಅದಕ್ಕೆ ಸಮರ್ಥನೆ ಮಾಡ್ಕೊಳ್ಳೋಕೋ, ಆ ವಿಚಾರನ ಬಿಂಬಿಸ್ಕೊಳ್ಳೋಕೋ ಅವ್ರದ್ದೇ ಆದಂಥ ಹೇಳಿಕೆಗಳನ್ನ, ಅವರ ಸಿದ್ಧಾಂತಗಳನ್ನ ಬದಲಾಯಿಸ್ಕೊಂಡು ಮಾತಾಡ್ತಿದ್ದಾರೆ. ಕಾಂಗ್ರೆಸ್ನಲ್ಲಿದ್ದಾಗ ಅವ್ರ ಸಿದ್ಧಾಂತ ಏನಿತ್ತು, ಈಗ ಅಲ್ಲಿ ಹೋದಾಗ ಅವ್ರ ಸಿದ್ಧಾಂತ ಏನಿದೆ. ನಾನು ಮಾತಾಡೋಕ್ಕೋದ್ರೆ ಭಾಳ ವಿಚಾರ ಮಾತಾಡ್ತೀನಿ, ಸಮಯೋಚಿತವಾಗಿ ನಾವು ಅದಕ್ಕೆ ಉತ್ತರ ಕೊಡೋಣ.
ಅಲ್ಲ, ವೈಯಕ್ತಿಕವಾಗಿ ಈ ರೀತಿ ಟೀಕೆ ಮಾಡ್ತಾರಲ್ಲ, ಅನಾರೋಗ್ಯನ.
ಇಲ್ವೇ ಇಲ್ವಲ್ಲ, ಅದು ಆ ಆರೋಗ್ಯಪೂರ್ಣವಾದಂಥ ವ್ಯಕ್ತಿಗೆ ನಾವು ರಾಜಕೀಯವಾಗಿ ಉತ್ತರ ಕೊಡ್ಬೋದು. ರಾಜಕೀಯವಾಗಿ ಆರೋಗ್ಯಪೂರ್ಣವಾದಂಥ ವ್ಯಕ್ತಿಗೆ ಆರೋಗ್ಯಪೂರ್ಣವಾದಂಥ ಉತ್ತರ ಕೊಡ್ಬೋದು. ರಾಜಕೀಯವಾಗಿ ಅವಕಾಶಕ್ಕೋಸ್ಕರ ಸಿದ್ಧಾಂತನ ಬದಲಾಯಿಸ್ಕೊಂಡು ಹೋದಂಥವ್ರಿಗೆ ನಾವೇನು ಉತ್ತರ ಕೊಡ್ಬೇಕಾದ ಅವಶ್ಯಕತೆ.
ಸರ್. ಈಗ ಬಜೆಟ್ ಸಂಬಂಧಪಟ್ಟಂಗೆ ಸರ್, ಖರ್ಗೆ ಅವರು ಸಿದ್ದರಾಮಯ್ಯ ಅವರನ್ನ ಸಾಕಷ್ಟು ಆಡಿ ಹೊಗಳಿದ್ದಾರೆ ಸರ್. ಹದಿನಾರು ಬಜೆಟ್ ಅನ್ನ ಮಂಡಿಸಿರುವಂತದ್ದು ಒಳ್ಳೆ ಬಜೆಟ್ ಅಂತ. ಜೊತೆಗೆ ಡಿ ಕೆ ಅವ್ರಿಗೂ ಮತ್ತೆ ಸಿದ್ದರಾಮಯ್ಯ ಅವ್ರಿಗೂ ಒಂದಿಷ್ಟು ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ ಸರ್. ಒಟ್ಟಾಗಿ ಹೋಗಿ ಬೇರೆ ಬೇರೆ ಹೋದ್ರೆ ನಮಗೂ ಕಷ್ಟ ಆಗುತ್ತೆ, ಅಭಿವೃದ್ಧಿ ಕೆಲಸಗಳಾಗುತ್ತೆ ಅನ್ನೋದ್ರ ಬಗ್ಗೆ ಸರ್.
ಅತ್ಯಂತ ಅನುಭವಿ ಮತ್ತು ಅತಿ ಹಿರಿಯರು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ರಾಜ್ಯದವರೇ. ಈ ರಾಜ್ಯದ ಆಗು ಹೋಗುಗಳನ್ನ ಅತಿ ಹತ್ತಿರದಿಂದ ಆಡಳಿತದಲ್ಲಿ ಅನುಭವವನ್ನು ಹೊಂದಿರತಕ್ಕಂಥ ಮಹಾನ್ ನಾಯಕರು. ಅವರ ಅನುಭವದ ಅಡಿನಲ್ಲಿ ಈ ಮಾತನ್ನು ಹೇಳಿರೋದು ತಪ್ಪೇನಲ್ಲ. ಅಂದರೆ ಸಿದ್ದರಾಮಯ್ಯನವರ ಬಜೆಟನ್ನು ಮೊದಲು ಒಪ್ಪಿರ್ತಕ್ಕಂಥದ್ದು, ಹೋಗ್ಲಿರ್ತಕ್ಕಂಥದ್ದು ಸ್ವಾಗತಾರ್ಹ. ನಾವು ನಮ್ಮ ಅಧ್ಯಕ್ಷರನ್ನ ಇದಕ್ಕೆ ತುಂಬ ಅವರಿಗೆ ಆಭಾರಿಯಾಗಿದ್ದೇವೆ. ಎರಡನೇದು, ಅವರ ಒಂದು ಸಲಹೆ ಸೂಚನೆಗಳನ್ನ ಕಾಂಗ್ರೆಸ್ಸಿಗರಾಗಿ ನಾವು ಯಾರು ಮೀರತಕ್ಕದ್ದಲ್ಲ. ಅದು ಪಕ್ಷದ ಹಿತದೃಷ್ಟಿ, ರಾಜ್ಯದ ಹಿತದೃಷ್ಟಿ, ರಾಷ್ಟ್ರದ ಹಿತದೃಷ್ಟಿ. ಇದರ ನಡುವೆ ನಾವೆಲ್ಲರೂ ಕೂಡ ಒಂದು ಮನೆಯ ಮಕ್ಕಳಂತೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದಂತೆ ರಾಜ್ಯದ ಆಡಳಿತವನ್ನು ಜನ ಮನ ಗೆಲ್ಲುವ ರೀತಿಯಲ್ಲಿ ನಾವು ನಡೆಸ್ತೇವೆ.
ಡಿ ಕೆ she ಅವರು ಕೂಡ ಪಕ್ಷ ಸಂಘಟನೆ ಅಂತ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಸೊ ಇವರು ಒಳ್ಳೆ ಬಜೆಟ್ ಕೊಟ್ಟರು, ಇಬ್ರು ಒಟ್ಟಿಗೆ ಹೋದ್ರೆ ಪಕ್ಷ ತುಂಬಾ ಚೆನ್ನಾಗಾಗುತ್ತೆ.
ಇದಕ್ಕೇನು ಉತ್ತರ ಕೊಡೋದಿಲ್ಲ, ಅವರೇ ಎಲ್ಲ ಹೇಳಿರ್ಬೇಕಾದ್ರೆ ನಾವೇನು ಅದಕ್ಕೆ ಸಹಮತ ಅಷ್ಟೇ.
ಸರ್
ಪ್ರಹ್ಲಾದ್ ಜೋಶಿ ಹೇಳ್ತಾರೆ ಸರ್, ಬಜೆಟ್ ನ ಅನುಷ್ಠಾನಗೊಳಿಸೋದು ಬಿಟ್ಟು ಅಂದ್ರೆ ಕೇಂದ್ರ ಸರ್ಕಾರವನ್ನ ಬರೀ ಟೀಕೆ ಮಾಡೋದೇ ಆಗಿದೆ.
ಈಗ ಕೇಂದ್ರದ ಸಚಿವರಾಗಿ ಅವರು ರಾಜ್ಯದ ಸ್ವಾಭಿಮಾನನ ಎತ್ತಿಡಿಯಕ್ಕೆ ಬದ್ಧರಾಗಿದ್ದಾರೋ ಅಥವಾ ಬರೀ ಟೀಕೆ ಟಿಪ್ಪಣಿಗಳಿಗೆ ಬದ್ಧರಾಗಿದ್ದಾರೋ? ಇದಕ್ಕೂ ಮಿಗಿಲಾಗಿ ಒಂದು ಮಾತು ಹೇಳ್ತೀನಿ. ಕರ್ನಾಟಕದ ನೆಲ, ಜಲ, ಭಾಷೆ ಸಂರಕ್ಷಣೆಗೆ ಅವರು ಕನ್ನಡಿಗರಾಗಿ ಒಂದು ಮಹದಾಯಿ ಯೋಜನೆನಾರು ಅವ್ರು ಒಪ್ಪಿಸ್ಕೊಡ್ಲಿ ನೋಡೋಣ. ಕೇಂದ್ರದಲ್ಲಿ ಅವರೇ ಇದ್ದಾರೆ, ಗೋವಾದಲ್ಲಿ ಅವರೇ ಇದ್ದಾರೆ. ಈಗ ನಮ್ಮ ಜಿಲ್ಲೆಯ ಸಂಸದರು ಮತ್ತು ಕೇಂದ್ರ ಸಚಿವರು ಒಂದು ಹೇಳಿಕೆಯನ್ನು ಗಮನಿಸ್ತೇನೆ ನಾನು. ಕರ್ನಾಟಕದವರು ತಮಿಳುನಾಡನ್ನ ಒಪ್ಸ್ಕೊಂಡ್ಬಿಡ್ಲಿ, ಹತ್ತು ನಿಮಿಷದಲ್ಲಿ ನಾನು ಕೊಡಿಸ್ತೀನಿ ಅಂತಾರೆ. ಕರ್ನಾಟಕ ರಾಜ್ಯ ಕೇಂದ್ರ ಸರ್ಕಾರದ ಪವರ್ಸ್ ಇದ್ದಿದ್ರೆ ಅವ್ರು ಹೇಳಿದ್ರೆ ನಾವು ಮಾಡ್ತೀವಿ. ನಿಮ್ಮನ್ನ ಕೇಂದ್ರ ಸಚಿವರನ್ನಾಗಿ ಮಾಡೋದಕ್ಕೂ ಮೊದಲೇ ನೀವು ಸಂಸದರಾದ್ರೆ, ನೀವು ಸಂಸದರಾಗೋದಕ್ಕೂ ಮೊದಲೇ ನನ್ನ ಮಾಧ್ಯಮದ ಸ್ನೇಹಿತರಿಗೆ ನೀವೇ ನಿಮ್ಮ ಕ್ಲಿಪ್ಪಿಂಗ್ನ ರಿವ್ಯೂ ಮಾಡಿ, ನಾನು ಗೆದ್ದದ್ದಾದ್ರೆ ಏನು ಮಾಡ್ತೀನಿ ಅಂತ ಹೇಳಿದ್ರು. ಈ ಮಾತನ್ನ ತಿರ್ಚಿ ನೀವು ಮಾತಾಡ್ತಿದ್ರಿ. ಅಂದ್ರೆ ಕೇಂದ್ರದ ಎಲ್ಲ ಸಚಿವರುಗಳಿಗೂ, ಕರ್ನಾಟಕದ ಬಿಜೆಪಿ ಮತ್ತು ಜೆ ಡಿ ಎಸ್ನ ಸದಸ್ಯರುಗಳಿಗೂ ಯಾವುದಾದ್ರೂ ಬದ್ಧತೆ ಇದ್ರೆ ಮಾತಿನಂತೆ ನಡ್ಕೊಳ್ಳಿ. ಬೇರೆ ನಿಮ್ಮ ವೈಯಕ್ತಿಕ ವಿಚಾರ ನಾವು ಮಾತಾಡ್ತಿಲ್ಲ. ರಾಜ್ಯದ ವಿಚಾರವಾಗಿ ನಿಮ್ಮ ಹೇಳಿಕೆಗಳು, ನಿಮ್ಮ ಬದ್ಧತೆಗಳನ್ನ ಜ್ಞಾಪಿಸ್ಕೊಳ್ಳಿ. ಅಷ್ಟನ್ನು ಮಾತ್ರ ನಾನು ಹೇಳಕ್ ಬಯಸ್ತೀನಿ.
ಸರ್ ಕಡೆದಾಗಿ ಸರ್, ಬಜೆಟ್ ನಂತರ ಒಂದು ಚರ್ಚೆ ಶುರುವಾಗಿದೆ ಸರ್. ಇವತ್ತು ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ದಾರೆ, ಮುಂದಿನ ಬಜೆಟ್ ನ ಸಿದ್ದರಾಮಯ್ಯ ಅವರೇ ಮಂಡಿಸ್ತಾರೆ. ಏನ್ ಸರ್?
ಇದು ಈ ರಾಜ್ಯದ ಹಿತದೃಷ್ಟಿಯಿಂದ ಮತ್ತು ಇವತ್ತಿನ ಬಜೆಟ್ನ ದೃಷ್ಟಿಕೋನದಲ್ಲಿ ಯತೀಂದ್ರ ಅವರು ಹೇಳಿರ್ತಕ್ಕಂಥದ್ದು ಅದೇನು ಅತಿಶಯೋಕ್ತಿ ಅಲ್ಲ. ಯಾವುದೇ ವಿಚಾರವನ್ನ ಒಂದು ದೃಷ್ಟಿಕೋನದಲ್ಲಿ ನೋಡಬೇಕು ಹೊರತು ಅದಕ್ಕೆ ಅಪಸ್ವರದ ದೃಷ್ಟಿಯಲ್ಲಿ ನೋಡ್ತಕ್ಕಂಥದ್ದು ಸಹ ಅದು ಸಮಂಜಸವಲ್ಲ. ನಮ್ಮ ಪಕ್ಷದ ಎಲ್ಲ ವಿಚಾರಗಳು, ಈಗಾಗಲೇ ಖರ್ಗೆ ಅವರ ವಿಚಾರನ ನೀವೇ ಪ್ರಸ್ತಾಪ ಮಾಡಿದ್ರಿ. ಅವರು ನಮ್ಮ ರಾಷ್ಟ್ರೀಯ ನಾಯಕರು, ಅಧ್ಯಕ್ಷರು. ಅವ್ರ ಗೆರೆಯನ್ನು ನಾವು ಯಾರು ದಾಟೋರಲ್ಲ, ದಾಟಕ್ಕಾಗೋದು ಇಲ್ಲ. ನಾವು ಶಿಸ್ತಿನ ಸಿಪಾಯಿಗಳು, ಪಕ್ಷದ ತೀರ್ಮಾನದಂತೆ ಎಲ್ಲರೂ ಒಗ್ಗೂಡಿರ್ತೀವಿ. ಹಾಗಾಗಿ ಒಂದಕ್ಕೊಂದಕ್ಕೂ ಲಿಂಕ್ ಬಳಸೋದು ಅಸಮಂಜಸ ಅನ್ನೋದು ನನ್ನ ವಾದ.